ಇವತ್ತು ಕರ್ನಾಟಕದಲ್ಲಿ ಸುಮಾರು ಒಂದಿಷ್ಟು ಜಿಲ್ಲೆಗಳಿಂದ ಮತ್ತು ಬೇರೆ ಬೇರೆ ಸಂಘಟನೆಗಳು, ದಲಿತ ಸಂಘಟನೆಗಳು, ಮಹಿಳೆ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು, ಎಡಪಕ್ಷಗಳು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಮುಖ್ಯವಾದ ವಿಚಾರ ಇರೋದು ಏನಂದರೆ, ಮೊನ್ನೆ ಚುನಾವಣೆ ಆಯೋಗ Bengaluru ಲ್ಲಿ ಒಂದು ಮೀಟಿಂಗ್ ಮಾಡಿದರು. ಮಾಡಿ ಎಸ್ ಐ ಆರ್ ಏನು ಒಂದು ವಿಶೇಷ ತೀವ್ರ ಪರಿಷ್ಕರಣೆ ಚುನಾವಣೆ ಪಟ್ಟಿದ್ದು ಬಿಹಾರಲ್ಲಿ ನಡೆದಿದ್ದು, ಅದು ನಾವು ಕರ್ನಾಟಕದಲ್ಲಿ ಮಾಡ್ತೀವಂತ ಒಂದು ವಿಚಾರ ತಿಳಿಸಿದ್ದು. ನಾವೆಲ್ಲರೂ ಸೇರ್ಕೊಂಡಿರೋದು ಯಾವುದೇ ಕಾರಣಕ್ಕೆ ನಾವು ಅದನ್ನು ಒಪ್ಪಕ್ಕೆ ಹೋಗಲ್ಲ. ಚುನಾವಣೆ ಈ ಒಂದು ಚುನಾವಣೆ ಪಟ್ಟಿ ಪರಿಷ್ಕರಣೆ ಮಾಡಿ ಸತ್ತೋಗಿರೋರ ಹೆಸರು ತಗೊಳ್ಳಿ, ಯಾರಿವಾಗ ಹದಿನೆಂಟು ವಯಸ್ಸಾಗಿದೆ ಅವ್ರನ್ನ ಸೇರಿಸಿದ್ರಲ್ಲಿ ಯಾರಿಗೇನು ಸಮಸ್ಯೆ ಅಲ್ಲ. ಆದರೆ ಇದು ಮಾಡ್ತಾ ಇರೋದು ಅದಲ್ಲ. ಬಿಹಾರಿನ ಒಂದು ನಾವು ಎಕ್ಸಾಂಪಲ್ ತೊಗೊಂಡ್ರೆ ಇದು ಒಂದು ಮಾಸ್ ಡಿಸ್ಇನ್ಫ್ರಾಸ್ಟ್ರಕ್ಚರ್ಮೆಂಟ್ ಡ್ರೈವ್. ದಲಿತರು, ಮಹಿಳೆಯರು, ಮುಸಲ್ಮಾನರು ಯಾರಿವಾಗ ಬಿ ಜೆ ಪಿಗೆ ಓಟ್ ಹಾಕಲ್ವೋ ಅಂಥವ್ರನ್ನ ಓಟ್ ಪಟ್ಟಿಯಿಂದ ತೆಗೆದಾಕೋ ಒಂದು ಸಂಚಿದು, ಅದು ಬಿಟ್ಟು ಬೇರೆ ಏನಿಲ್ಲ. ಇದು ತುಂಬ ಒಂದು ದುರಂತದ ವಿಚಾರ ಏನಂದರೆ, ಒಂದು ಪ್ರಜಾಪ್ರಭುತ್ವದಲ್ಲಿ ಜನ ಬಂದು ಅವರು ಸರ್ಕಾರನ ಆಯ್ಕೆ ಮಾಡಬೇಕು. ಆದರೆ ಇವತ್ತು ಸರ್ಕಾರ ಅಂದರೆ ಬಿ ಜೆ ಪಿ ಅವ್ರ ಜನನ ಆಯ್ಕೆ ಮಾಡ್ತಿದ್ದಾರೆ. ಸೊ ಇದಕ್ಕೆ ನಾವು ಯಾವುದೇ ಕಾರಣಕ್ಕೆ ನಾವು ಎಸ್ ಐ ಆರ್ನ ಒಪ್ಕೊಳ್ಳಲ್ಲ. ಕರ್ನಾಟಕ ಮಟ್ಟದಲ್ಲಿ ಇದಕ್ಕೆ ತೀವ್ರವಾದ ಒಂದು ವಿರೋಧ ಎಲ್ಲರೂ ಸೇರ್ಕೊಂಡು ಮಾಡ್ತೀವಂತ ಒಂದು ನಿರ್ಣಯ ತೊಗೊಂಡಿದ್ದೀವಿ. ಮೊಟ್ಟ ಮೊದಲನೇದಾಗಿ ಸೋಮವಾರ ಬಂದು ಎಲೆಕ್ಷನ್ ಕಮಿಷನ್ ಹತ್ರ ಒಂದು ಮೀಟಿಂಗ್ ಮಾಡಿ, ಇದು ನೀವು ಎಲ್ಲ civil society organisations, Dalit organisations, trade unions ಅವ್ರು ಎಲ್ಲರಿಗೂ ಒಳಪಟ್ಟಂತೆ ಒಂದು ಮೀಟಿಂಗ್ ನಡೆಸಬೇಕು. ಇವ್ರನ್ನೆಲ್ಲ ನೀವು ಬದಿಗಿಟ್ಬಿಟ್ಟು ಏನಾದರೂ ನೀವು ಕೆಲಸ ಮಾಡೋಕ್ಕೆ ಹೊರಟ್ರೆ ಯಾವುದೇ ಕಾರಣಕ್ಕೆ ನಾವು ಒಪ್ಪಲ್ಲ. ಎಸ್ ಐ ಆರ್ ಕರ್ನಾಟಕದಲ್ಲಿ ನಿಲ್ಲಿಸಬೇಕು. ಈ N R C back door entry ಏನಿದೆ ಎಸ್ ಐ ಆರ್ ನಾವು ಯಾವುದೇ ಕಾರಣಕ್ಕೆ ಒಪ್ಪಲ್ಲ.
ಬಿಹಾರಲ್ಲಿ ಎಸ್ ಐ ಆರ್ ಕುರಿತಂತೆ ಆದಂಥ ಎಲ್ಲ ಘಟನೆಗಳು ನಮಗೆಲ್ಲ ಗೊತ್ತಿದ್ದಾವೆ. ಸುಪ್ರೀಂ ಕೋರ್ಟಲ್ಲಿ ಅದನ್ನು ಪ್ರಶ್ನಿಸಿ ವಿಚಾರಣೆ ನಡೀತಿದ್ರೂ ಸಹ ಎಸ್ ಐ ಆರ್ನ ಜಾರಿಗೊಳಿಸೋದಕ್ಕೆ ಯಾವ ತಡೆ ಆಗ್ತಿಲ್ಲ. ಹೀಗಾಗಿ ನ್ಯಾಯಾಂಗದಿಂದ ಪರಿಹಾರ ಸಿಗಬೇಕೋ ಸಿಗಲ್ವ ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಮುಂದೆ ದೊಡ್ಡ ಪ್ರಶ್ನೆ ಇದೆ. ಹೀಗಾಗಿ ಕರ್ನಾಟಕಕ್ಕೆ ಕಾಲಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎಸ್ ಐ ಆರ್ ಇನ್ನೊಂದು ಒಂದು ವರ್ಷ ವಾರದಲ್ಲಿ ಶುರು ಮಾಡ್ತಾರೆ. ಆಗಲೇ ಆಗಲೇ ಕಾ ಎಲ್ಲ ಪಕ್ಷಗಳು ತಮ್ಮ ಏಜೆಂಟ್ಸ್ಗಳು ಲಿಸ್ಟ್ ಕೊಡ್ತಾ ಇದ್ದಾರೆ. ಹೀಗಾಗಿ ನಾಗರಿಕ ಸಮಾಜ, ಸಾಮಾಜಿಕ ಸಂಘಟನೆಗಳು ಮತ್ತು ಬಿ ಜೆ ಪಿಯೇತರ ಕ ಪಕ್ಷಗಳು ಈ ಕುರಿತಂತೆ ದೊಡ್ಡ ಮಟ್ಟದ ಜನಾಂದೋಲನ ಮಾಡಬೇಕಾಗತ್ತೆ. ಮತ್ತು ಎಸ್ ಐ ಆರ್ ಅನ್ನುವಂಥದ್ದು ದೊಡ್ಡ ಡ್ರಕೋನಿಯನ್, ಬರ್ತಾ ಬರ್ತಾ ಒಂದು ಕರಾಳು ಶಾಸನವಾಗುವಂಥ ದಿನಗಳಲ್ಲಿ ಹತ್ರದಲ್ಲಾಗ. ಯಾಕಂದರೆ ಈಗ ಆಲ್ರೆಡಿ ಹೇಳಿದಂತೆ ಹಿಂದೆ ಯು ಎ ಪಿ ಎ ಕಾಯ್ದೆ ಶಾಸನ ಆಗಲಿ, ಪಿ ಎಮ್ ಎಲ್ ಎ ಶಾಸನ ಬಂದಾಗ ಅದನ್ನೇನು ಯಾರನ್ನವರು ಅರೆಸ್ಟ್ ಮಾಡ್ತಾಯಿದ್ರು, ಯಾರ ಮೇಲೆ ಕೇಸ್ ಹಾಕ್ತಾಯಿದ್ರು, ಅವರು ತಮ್ಮ ನಿರಪರಾಧಿತ್ವವನ್ನು ಸಾಬೀತುಪಡಿಸ್ಬೇಕಾಗಿತ್ತು. ಕೇಸ್ ಹಾಕಿರೋರು ಸಾಬೀತು ಮಾಡ್ತಿರ್ಲಿಲ್ಲ, ಯಾರು ಅಪ ಆರೋಪ ಅವರು ಸಾಬೀತು ಮಾಡುವಂಥ ದುರಂತಗಳಿದ್ದಾವೆ. ಹೀಗಾಗಿ ಯು ಎ ಪಿ ಎಲ್ ಅಡಿ ಅಡಿಯಲ್ಲಿ ಬಂಧನ ಆಗಿರೋರಾಗಲಿ, ಪಿ ಎಮ್ ಎಲ್ ಅವರಿಗೆ ಹೊರ ಬರೋಕ್ಕೆ ಸಾಧ್ಯ. ಯಾಕಂದ್ರೆ ಅವನು ಬಂಧಿತರಾಗಿ ತಮ್ಮ ಆರೋಪವನ್ನು ತಾನು ನಿರಪರಾಧ ಹೆಂಗೆ ಸಾಬೀತು ಮಾಡೋಕ್ಕೆ ಸಾಧ್ಯ? ಹೀಗಾಗಿ ಎಸ್ ಐ ಆರ್ ಕೂಡ ಅದೇ ಹಂತಕ್ಕೆ ಹೋಗುತ್ತೆ. ನನ್ನ ಮತದಿಂದ ಅವ್ರು ಇಲ್ಲಿ ಇಲ್ಲಿ ಲಿಸ್ಟ್ ತೆಗೆದು ಬಿಡ್ತಾರೆ. ನೆಕ್ಸ್ಟ್ ಲಿಸ್ಟ್ ಒಳಗೆ ಸೇರ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಆಗುವಂಥ ದಿನಗಳಿಗೆ ನಾವು ಬರ್ತಾ ಇದ್ದೀವಿ. ಆಗ ಬಹುತೇಕ ಇದಕ್ಕೆ ವಂಚನೆಗೊಳಗಾಗುವಂಥವ್ರು ವಂಚಿತ ಸಮುದಾಯಗಳು, ಅಂಚಿನ ಮಾರ್ಜಿನಲೈಸ್ ಕಮ್ಯುನಿಟೀಸ್ ಆಗ್ತಾರೆ ಮತ್ತು ಆದಿವಾಸಿಗಳು ಅಲೆಮಾ ಇವತ್ತಿಗೂ ಈಗ ಆಲ್ರೆಡಿ ಮಾತಾಡಿದ್ದೀವಿ. ಬಿಹಾರ್ನಲ್ಲಿ ಸಿ ಎಸ್ ಡಿ ಎಸ್ ಲೋಕನೀತಿಯನ್ನು ಸಮೀಕ್ಷೆ ಮಾಡಿದೆ. ಶೇಕಡ ಐದು ಪರ್ಸೆಂಟ್ ಜನಸಂಖ್ಯೆ ಬಳಿ ಏನು ಎಲೆಕ್ಷನ್ ಕಮಿಷನ್ ಹೇಳಿದೆ, ಹನ್ನೊಂದು ದಾಖಲೆಗಳು ಐದು ಪರ್ಸೆಂಟ್ ಜನಸಂಖ್ಯೆ ಬಳಿ ಇಲ್ಲ. ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ದಲಿತರ ಬಳಿ ಹನ್ನೊಂದು ದಾಖಲೆಗಳಿಲ್ಲ, ನಲವತ್ತು ಪರ್ಸೆಂಟ್ ಹಿಂದುಳಿದ ವರ್ಗಗಳ ಬಳಿ ಹನ್ನೊಂದು ದಾಖಲೆಗಳಿಲ್ಲ. ಇಂಥ ಸಂದರ್ಭದಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ದಲಿತರ ಬಳಿ ಆಧಾರ್ ಕಾರ್ಡ್ ಇದೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಮುಸ್ಲಿಮರ ಬಳಿ ಆಧಾರ್ ಕಾರ್ಡ್ ಇದೆ. ಆದರೆ ಆಧಾರ್ ಕಾರ್ಡ್ ಯಾವುದಕ್ಕೂ ಉಪಯೋಗ ಬರಲ್ಲ ಅನ್ನುವಂಥಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಪೌರತ್ವವನ್ನು ಸಾಬೀತುಪಡಿಸ್ಬೇಕಂತ ಹೇಳ್ತಾ ಇದ್ದಾರೆ. ಈ ಪೌರತ್ವವನ್ನು ಸಾಬೀತುಪಡಿಸೋದಂದ್ರೆ ಅರ್ಥ ನೀನು ಭಾರತದ ಚುನಾವಣೆ ವ್ಯವಸ್ಥೆಯಿಂದಲೇ ಹೊರಗುಳಿಯುವಂಥ ಅನ್ನುವುದರ ಅರ್ಥವೇ ಅದು. ಎನ್ ಆರ್ ಸಿ ಎಲ್ ಆಗಿರೋದನ್ನ ನೋಡ್ತಾ ಇದ್ದೀವಿ, ಸಿ ಎಲ್ ಆಗಿರೋದನ್ನ ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಏನು ದುಂಡು ಮೇಜಿನ ಸಭೆಯಲ್ಲಿ ಎಲ್ಲ ಸಾಮಾಜಿಕ ಸಂಘಗಳು ಭಾಗವಹಿಸಿದ್ರು. ಒಂದು ತೆಗೆದುಕೊಂಡ ನಿರ್ಣಯ ಅಂದರೆ ಇದನ್ನು ಜನಾಂದೋಲನ ಮಾಡಬೇಕು, ತಳಮಟ್ಟದಲ್ಲಿ ಹೋರಾಟ ಮಾಡಬೇಕು ಮತ್ತು ಜನಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡ್ಬೇಕು. ಮತ್ತು ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಅಂತಂದರೆ ರಾಜಕೀಯ ಪಕ್ಷಗಳು ಇದರಲ್ಲಿ ಭಾಗವಹಿಸಬೇಕು. ಅದರಲ್ಲಿಯೂ ಕಾಂಗ್ರೆಸ್ ಪಕ್ಷ ಒಂದು ಪಕ್ಷವಾಗಿ ಇದರಲ್ಲಿ ಭಾಗವಹಿಸಿ ಎಸ್ ಐ ಆರ್ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು. ಇಲ್ಲದೆ ಹೋದರೆ ಇದು ಒಂದು ಲಾಜಿಕ್ ಎಂಡಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ಜನಾಂದೋಲನ ಯಾವತ್ತಿಗೂ ಉತ್ತರ, ಎಲ್ಲ ಕಾಲಕ್ಕೂ ಉತ್ತರ.
ಈ ಎಲೆಕ್ಷನ್ ಕಮಿಷನ್ ಏನು ಎಸ್ ಐ ಆರ್ ಮಾಡೋಕ್ಕೆ ಹೊರಟಿದ್ದಾರೆ, ಅದು ಎನ್ ಆರ್ ಸಿನ ಹಿಂಬಾಗ್ಲಿಂದ ಮಾಡ್ತಿರೋದು ಅಷ್ಟೇ. ಯಾಕಂದರೆ ಎನ್ ಆರ್ ಸಿ ಮಾಡೋಕ್ಕೆ ಹೊರಟಾಗ ದೇಶಾದ್ಯಂತ ಪ್ರತಿಭಟನೆ ಆಯಿತು. ಇವತ್ತು ಬಿ ಜೆ ಪಿದು ಎಲೆಕ್ಷನ್ ಕಮಿಷನ್ದು ಮೈತ್ರಿ ಇದೆ, ಒಂದು ಇಂಡಿಪೆಂಡೆಂಟ್ ಕಮಿಷನ್ದು ಒಂದು ಪೊಲಿಟಿಕಲ್ ಪಾರ್ಟಿದು ಒಂದು ಕೋಯಲಿಷನ್ ಆಗಿ ಅವ್ರು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಆರ್ನ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಒಪ್ಪೋಕ್ಕಾಗೋದಿಲ್ಲ. ಕರ್ನಾಟಕದಲ್ಲಿ ಖಂಡಿತವಾಗ್ಲೂ ಎಸ್ ಐ ಆರ್ನ ನಾವು ವಿರೋಧಿಸ್ತೀವಿ. ನಮಗೆ ಸ್ವತಂತ್ರ ಸಿಕ್ಕಿದ ತಕ್ಷಣ ಫಸ್ಟು ಮಾಡಿದ ಕೆಲಸ ಅಂತ ಹೇಳಿದರೆ ನಮ್ಮ ಸ್ವತಂತ್ರದ ಹೋರಾಟಗಾರರು ದೇಶದ ಎಲ್ಲ ಜನರಿಗೆ ಮತದ ಹಕ್ಕನ್ನು ಕೊಡಲಿಕ್ಕೆ, ಅವ್ರು ಯಾವುದೇ ಜಾತಿ ಧರ್ಮ ಆಗಿರ್ಬೋದು, ಬಡವರು ಶ್ರೀಮಂತರಾಗಿರ್ಬೋದು, ಭೂರಹಿತರಾಗಿರ್ಬೋದು, ಅಕ್ಷರಸ್ಥರು ಅನಕ್ಷರಸ್ಥರಾಗಿರ್ಬೋದು, ಎಲ್ರಿಗೂ ಕೊಟ್ಟರು. ಇವ್ರು ನೋಡಿದ್ರೆ ಆ ಹಕ್ಕನ್ನ ಕಿತ್ಕೊಳ್ಳೋಕೆ ಹೊರಟಿದ್ದಾರೆ. ಎಸ್ ಐ ಆರ್ ಬಿಹಾರಲ್ಲಿ ನೋಡಿದ್ದೀವಿ ನಾವು, ಲಕ್ಷಾಂತರ ಜನರ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಅದೇ ರೀತಿ ನಾವು ಕರ್ನಾಟಕದಲ್ಲಿ ಆಗಕ್ಕೆ ಬಿಡೋದಿಲ್ಲ. ಕರ್ನಾಟಕದ ಜನತೆಯಾಗಿ ಈ ನಾಡಿನ ಮಣ್ಣನ್ನು, ಈ ನಾಡಿನ ಜನರ ಹಕ್ಕನ್ನು, ಈ ನಾಡಿನ ಭವಿಷ್ಯವನ್ನು ನಾವು ಕಾಪಾಡ್ತೇವೆ. ಹಾಗಾಗಿ ಅದನ್ನು ಕಾಪಾಡಬೇಕು ಅಂತ ಹೇಳಿದರೆ ಎಸ್ ಐ ಆರ್ನ ತಿರಸ್ಕಾರ ಮಾಡಬೇಕು, ನಾವು ಮಾಡ್ತೀವಿ. ಮತ್ತು ನಾವು ಕೇಳ್ತಾ ಇದ್ದೀವಿ, ಎಲೆಕ್ಷನ್ ಕಮಿಷನ್ನ ಒಂದು ಫಂಕ್ಷನಿಂಗಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಇರಬೇಕು, ಪಾರದರ್ಶಕತೆ ಇರಬೇಕು. ಈಗ ಮಹದೇವಪುರ ಅಲ್ಲೊಂದು ಅಲ್ಲಾಗಿರೋ ಮತಕಳ್ಳತನದ ತನಿಖೆ ಏನಾಗ್ತಾ ಇದೆ ಅದು ಪಾರದ ಅವರು ಬಹಿರಂಗಪಡಿಸಲಿ ಒಂದು. ಎರಡನೇದು, ಈ ವೋಟರ್ ಲಿಸ್ಟ್ ಏನಿದೆ ಎಲ್ಲ ಅಪೋಸಿಷನ್ ಪಾರ್ಟೀಸು ಕೇಳ್ದಂಗೆ ಅದನ್ನು ಬಹಿರಂಗಪಡಿಸಿ ಅದನ್ನು ಡಿಜಿಟಲ್ ಫಾರ್ಮ್ಯಾಟಲ್ಲಿ, ಮಿಷಿನ್ ರೀಡೇಬಲ್ ಫಾರ್ಮ್ಯಾಟಲ್ಲಿ ಅವರು ಕೊಡಲಿ. ಇದಿಷ್ಟು ನಾವು ಕೇಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಇಲ್ಲಿ ಎನ್ ಆರ್ ಸಿ ವಿರುದ್ಧ ಹೇಗೆ ಒಂದು ಹೋರಾಟ ಆಯಿತೋ, ಎಸ್ ಐ ಆರ್ ವಿರುದ್ಧ ಸಹ ಇಲ್ಲಿ ಕರ್ನಾಟಕದಲ್ಲಿ ಆ ರೀತಿ ಒಂದು ಹೋರಾಟ ನಡೆಯಲಿದೆ.
ಇವತ್ತು ಹಲವಾರು ಸಂಘಟನೆಗಳು ಮತ್ತು ಹಲವಾರು ಜನ ಸೇರಿ ನಾವು ಮೀಟಿಂಗ್ ಮಾಡಿರೋದು ಈ ಎಸ್ ಐ ಆರ್ ಏನು ಕರ್ನಾಟಕದಲ್ಲಿ ಶುರು ಮಾಡಬೇಕು ಅಂತ ಇದ್ದಾರೋ ಅದ್ರ ವಿರುದ್ಧ ಈ ಒಂದು ಪ ಒಂದು ಸ್ಟ್ರಾಂಗಾಗಿ ತೀರ್ಮಾನ ತಗೊಳ್ಳೋಕ್ಕೆ ಇವತ್ತು ಒಂದು ಮೀಟಿಂಗ್ ಆಗಿರೋದು. ನಮಗೆಲ್ರಿಗೂ ನೋಡಿದ್ದೀವಿ, ಬಿಹಾರಲ್ಲಿ ಎಸ್ ಐ ಆರ್ ಬಂದು ಅದು ಎಸ್ ಐ ಆರ್ ಮಾಡ್ತಾರಂತ ಹೇಳಿ ಅದು ಒಂಥರ ಹೊಸ ಎನ್ ಆರ್ ಸಿ ಅಂತಲೇ ನಾವು ಪರಿಗಣಿಸ್ಬೇಕಾಗುತ್ತೆ. ಒಂಥರ ಡಿಸೆನ್ಫ್ರೆಂಚೈಸ್ಮೆಂಟ್ ಎಕ್ಸಸೈಸ್ ಅದು. ಈಗ ತನಕ ಎಲ್ರಿಗೂ ವೋಟ್ ಇದೆ ಅಂತ ಏನು ಒಂದಿತ್ತು, ಆ ವೋಟ್ ಕಿತ್ಕೊಳ್ಳೋದು ಒಂದು ಪ್ರಯತ್ನ ಇದು. ಬಿಹಾರಲ್ಲಿ ನಾವು ನೋಡಿದ್ದೀವಿ, ಒಂದು ಅರವತ್ತು ಲಕ್ಷ ಜನ ಅಂತ ಜಾಸ್ತಿ ಜನದ ಅವರ ವೋಟರ್ ಲಿಸ್ಟಿಂದ ಹೊರಗಡೆ ಹಾಕಿದ್ದಾರೆ. ಇವತ್ತು ಎಲ್ಲರೂ ಸಂಘಟನೆಗಳು ಸೇರಿದ್ದು, ಎಲ್ಲರೂ ಕಾ ಎಲ್ಲರೂ ಸೇರಿರೋದು. ಏನು ತೀರ್ಮಾನ ತೊಗೊಂಡಿದ್ದೀವಿ ಅಂದರೆ, ಯಾವ ಇದು ನಮ್ಮ ನಮ್ಮ ಮತ ನಮ್ಮ ಹಕ್ಕದು, ಅದು ಯಾವುದೇ ಕಾರಣಕ್ಕೆ ಯಾರೂ ತಗೊಳಕ್ಕೆ ಬರಲ್ಲ. ಈ ಎಸ್ ಐ ಆರ್ ವಿರುದ್ಧ ನಾವು ರಾಷ್ಟ್ರ ಮಟ್ಟದ ಒಂದು ದೊಡ್ಡದಾಗಿ ಹೋರಾಟ, ನಾವು ಚಳುವಳಿನ ನಾವು ನಾವು ಮುಂದೆ ಕಟ್ತಾ ಇವಾಗಿಂದ ನಾವು ಕಟ್ತೀವಿ. ಮತ್ತು ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಕರ್ನಾಟಕದಲ್ಲಿ ಲೆಜಿಸ್ಲೇಚರ್ ಏನಿದೆಯೋ ಎಲ್ಲ ಪಕ್ಷಗಳು ಸೇರಿ ಅದರಲ್ಲಿ ಎಸ್ ಐ ಆರ್ ವಿರುದ್ಧ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅಂತ ನಮ್ಮ ಒಂದು ಡಿಮ್ಯಾಂಡ್ ಇರೋದು. ಅಲ್ಲಿ ಕೊನೆಗೆ ನಾವು ನೋಡಬೇಕಾಗಿದೆ ಅಂದರೆ, ಈ ಮತದ ಹಕ್ಕು ಏನಿದೆಯೋ ತುಂಬಾ ಮುಖ್ಯವಾಗಿರೋದು. ಅದನ್ನ ನಾವು ಯಾವುದೇ ಕಾರಣಕ್ಕೆ ಯಾರನ್ನೂ ಅದು ಅದು ಕಿತ್ಕೊಳ್ಳೋಕೆ ನಾವು ಬಿಡಲ್ಲ ಅಂತ ಆ ಒಂದು ತೀರ್ಮಾನದಿಂದ ನಾವು ಇವತ್ತು ಒಂದು ರೆ ಈ ರೆಸೊಲ್ಯೂಷನ್ ಪಾಸ್ ಮಾಡಿ ಆ ಚಳುವಳಿನ ನಾವು ಮುಂದೆ ತೊಗೊಂಡು ಹೋಗ್ತೀವಿ.
ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ಸಂಘ ಪರಿವಾರದ ಮುಖವಾಣಿಯಾಗಿರುವಂತಹ ಈ ಭಾರತೀಯ ಜನತಾ ಪಾರ್ಟಿ ಅಂದರೆ ಬುರುಡೆ ಜನರ ಪಾರ್ಟಿ, ಇವರು ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲ ಭಾರತದ ಜನರನ್ನು ಒಂದು ರೀತಿಯಲ್ಲಿ ಅವರನ್ನು ಸಂಪೂರ್ಣವಾಗಿ ಸಂವಿಧಾನಾತ್ಮಕ ಹಕ್ಕುಗಳಿಂದ ವಂಚಿತರನ್ನಾಗಿಸುವಂತಹ ಬಹುದೊಡ್ಡ ಪಿತೂರಿಗಳನ್ನು ಇವರು ಮಾಡ್ತಾ ಬಂದಿದ್ದಾರೆ. ಅದರ ಭಾಗವಾಗಿ ಬಂದಿದ್ದೆ ಎನ್ ಆರ್ ಸಿ ಮತ್ತು ಸಿ ಎ ಎ. ಸೊ ಆ ಸಿ ಎ ಎ ಮತ್ತು ಎನ್ ಆರ್ ಸಿ ವಿರುದ್ಧ ಇಡೀ ದೇಶಾದ್ಯಂತ ಬಹುದೊಡ್ಡ ರೀತಿಯ ಪ್ರತಿಭಟನೆ ಆರಂಭ ಆಯಿತು. ಈಗ ಹೊಸ ನಾಟಕ ಆರಂಭ ಮಾಡಿದ್ದಾರೆ ಎಸ್ ಐ ಆರ್ ಅಂತ ಹೇಳಿ. ಸೊ ಇದಕ್ಕೆ ಅವರು ಬಳಸ್ಕೊಳ್ತಾ ಇರೋದು ಎಲೆಕ್ಷನ್ ಕಮಿಷನ್. ಈ ಎಲೆಕ್ಷನ್ ಕಮಿಷನ್ ಇವತ್ತು ಏನಾಗಿದೆ ಅಂದರೆ ಸಂಪೂರ್ಣವಾಗಿ ಬಿ ಜೆ ಪಿಯ ಅದೊಂದು ಘಟಕ ಆಗಿ ಮಾರ್ಪಾಟಾಗಿದೆ. ಇವತ್ತು ಬಿ ಜೆ ಪಿ ಏನು ಹೇಳುತ್ತೆ ಅದನ್ನು ಜಾರಿ ಮಾಡೋದಷ್ಟೇನೆ ಇವತ್ತು ಎನ್ ಎಲೆಕ್ಷನ್ ಕಮಿಷನ್ನಿನ ಒಂದು ಧೋರಣೆ ಆಗಿರುವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಬಿ ಜೆ ಪಿಯೇತರ ಪಕ್ಷಗಳಿದ್ದಾವೆ, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಅಥವಾ ಇನ್ನಿತರ ಪಕ್ಷಗಳಾಗಿರ್ಬೋದು, ಇವರು ಗಂಭೀರವಾಗಿ ಈ ಬಿ ಜೆ ಪಿ ತರ್ತಾ ಇರುವಂಥ ಇಂಥ ಸಂವಿಧಾನ ವಿರೋಧಿ ನೀತಿಗಳನ್ನು ಇವರು ಸಂಪೂರ್ಣವಾಗಿ ವಿರೋಧ ಮಾಡಬೇಕು. ಈಗಾಗಲೇ ಕೇರಳದಲ್ಲಿ ಅದನ್ನು ಎಸ್ ಐ ಆರ್ನ ನಾವು ಜಾರಿ ಮಾಡೋದಿಲ್ಲ ಅಂತೇಳಿ ತೀರ್ಮಾನನ ತಗೊಂಡಿರುವಂಥ ರೀತಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ನಿಷ್ಠೂರವಾಗಿ ಇದನ್ನು ತಿರಸ್ಕಾರ ಮಾಡುವ ಕೆಲಸವನ್ನು ಮಾಡಬೇಕು. ಏಕೆಂದರೆ ಬಿ ಜೆ ಪಿಯ ಹುನ್ನಾರ ಏನಪ್ಪ ಅಂತ ಹೇಳಿದ್ರೆ, ಈ ದೇಶದಲ್ಲಿರುವಂತಹ ಬಹುಸಂಖ್ಯಾತರಾದಂಥ S C, S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರುಗಳ ಮತಗಳನ್ನು ಸಂಪೂರ್ಣವಾಗಿ ಅದನ್ನು ಇಲ್ಲವಾಗಿಸುವ ಮೂಲಕ ತಮ್ಮ ಮೇಲ್ವರ್ಗ ಮತ್ತು ಮೇಲುಜಾತಿಗಳ ಮತ್ತು ಧರ್ಮದ ಆಧಾರದ ಮೇಲೆ ಮತಗಳನ್ನು ಕ್ರೋಢೀಕರಣ ಮಾಡುವಂತಹ ಒಂದು ಬಹುದೊಡ್ಡ ರೀತಿಯ ಒಂದು ಸಂಚನ್ನು ಅವರು ಹೂಡಿದ್ದಾರೆ. ಅದನ್ನು ನಾವು ತಿರಸ್ಕರಿಸಬೇಕು. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣವಾಗಿ ಎಸ್ ಐ ಆರ್ ಜಾರಿ ಮಾಡೋದಕ್ಕೆ ಬಿಡಬಾರ್ದು ಅಂತ ಹೇಳಿ ಇವತ್ತು ಎಲ್ಲ ಜನ ಚಳವಳಿಗಳು ಮತ್ತು ಸಿವಿಲ್ ಸೊಸೈಟಿ ಆಗ್ರಹ ಮಾಡ್ತಾ ಇದೆ.